ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇಂದು ಮುಂಜಾನೆ 10:05 ಗಂಟೆಗೆ ದಚ್ಚು ಟ್ವಿಟರ್ ಹಾಗೂ ಫೇಸ್ಬುಕ್ ಖಾತೆಯಲ್ಲಿ ಉಮಾಪತಿ ಫಿಲಂನಿಂದ ಮೂಡಿ ಬರ್ತಾ ಇರೋ ತರುಣ್ ಕಿಶೋರ್ ಸುಧೀರ್ ನಿರ್ದೇಶನದ D53 ಚಿತ್ರದ ಟೈಟಲ್ ಪೋಸ್ಟರ್ ನ ಬಿಡುಗಡೆ ಮಾಡಿದ್ದಾರೆ. ಹಾಗೆ ದಚ್ಚು ವರ್ಷದ ಕೊನೆಯಲ್ಲಿ ಅಭಿಮಾನಿಗಳಿಗೆ ಭರ್ಜರಿ ಉಡುಗೊರೆಯನ್ನ ನೀಡಿದ್ದಾರೆ. ಅಂದಹಾಗೆ ರಾಬರ್ಟ್ ಅಥವಾ ಕಾಟೇರ ಎಂಬ ಎರಡು ಶೀರ್ಷಿಕೆ ನಿರ್ದೇಶಕರ ಬಳಿ ಇತ್ತು. ಈಗ ಫೈನಲ್ ಆಗಿದ್ದು ತರುಣ್ ಸುಧೀರ್ ನಿರ್ದೇಶನ ಮಾಡಿದ್ದ ಸೂಪರ್ ಸಿನಿಮಾ ಚೌಕಾದಲ್ಲಿ ದರ್ಶನ್ ರಾಬರ್ಟ್ ಎಂಬ ಪಾತ್ರದಲ್ಲಿ ಅತಿಥಿ ಪಾತ್ರ ಮಾಡಿದ್ರು. ಅದೇ ಪಾತ್ರವನ್ನಿಟ್ಟು ಈಗ ಸಿನಿಮಾ ಮಾಡಲು ನಿರ್ದೇಶಕರು ಮುಂದಾಗಿದ್ದಾರೆ. ಇನ್ನು ಈ ಚಿತ್ರದ ಟೈಟಲ್ ಇನ್ನೂ ಫಿಕ್ಸ್ ಆಗಿರ್ಲಿಲ್ಲ. ಆದ್ರೂ ಕೂಡ ಕೆಲ ದಿನಗಳ ಹಿಂದಷ್ಟೇ ರಿಲೀಸ್ ಆಗಿದ್ದ ಥೀಮ್ ಪೋಸ್ಟರ್ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿತ್ತು. ಇಂದು ಬಿಡುಗಡೆಯಾಗಿರೋ ಟೈಟಲ್ ಮತ್ತು ಪೋಸ್ಟರ್ ತುಂಬಾ ಸೊಗಸಾಗಿ ಮೂಡಿ ಬಂದಿದೆ. ಇನ್ನು ರಾಬರ್ಟ್ ಅನ್ನೋ ಟೈಟಲ್ ಫಾಂಟ್ಗೆ ವಿಭಿನ್ನವಾದಂತಹ ಟಚ್ ಕೊಟ್ಟಿದ್ದಾರೆ. ಇನ್ನು ಈ ಪೋಸ್ಟರ್ ಅಲ್ಲಿ ಹನುಮಂತ ರಾಮನನ್ನ ಕೂರಿಸಿಕೊಂಡಿರೋದು ಗಮನ ಸೆಳೀತಾ ಇದೆ. ಸ್ವಲ್ಪ ಪೋಸ್ಟರ್ ನ ಹಾಗೆ ಅಬ್ಸರ್ವ್ ಮಾಡಿದ್ರೆ ರಾಮ ಮತ್ತು ಹನುಮಂತನ ಹಿಂದೆ 10 ತಲೆ ರಾವಣ ಕೂಡ ಕಾಣಿಸಿಕೊಳ್ತಾನೆ. ಮತ್ತೊಂದು ಹಿಂಭಾಗ ರಾಕ್ಷಸ ಇರೋದು ಕೂಡ ಕಣ್ಣಿಗೆ ಕಾಣಿಸುತ್ತೆ. ಇನ್ನು ಇವೆಲ್ಲ ದೃಶ್ಯಗಳ ಹಿಂದೆ ಹನುಮಾನ್ ಚಾಲೀಸ್ ಕೂಡ ಕಾಣಿಸುತ್ತೆ. ಇನ್ನು ಈಗಿನ ರಾಬರ್ಟ್ಗೂ ರಾಮಾಯಣಕ್ಕೂ ಏನ್ ಸಂಬಂಧ? ಅಂದಹಾಗೆ ರಾಬರ್ಟ್ ಆಗಿ challenging star darshan ಅವರು ಯಾರನ್ನಾದ್ರೂ ಸಂಹಾರ ಮಾಡ್ಲಿಕ್ಕೆ ಹೊರಟಿದಾರಾ ಅಥವಾ ಈ ಚಿತ್ರದ ಮೂಲಕ ಏನಾರು ತತ್ವ ಸಿದ್ಧಾಂತಗಳನ್ನ ನೀಡ್ಲಿಕ್ಕೆ ಹೊರಟಿದಾರಾ? ಈ ಎಲ್ಲಾ ಪ್ರಶ್ನೆಗಳಿಗೂ ಸಮಯ ಉತ್ತರ ಕೊಟ್ಟೆ ಕೊಡುತ್ತೆ. ಇನ್ನು ಈ ಕುರಿತು ಮತ್ತಷ್ಟು ನಿಮ್ಗೆಲ್ಲ ಅಪ್ಡೇಟ್ಸ್ ಕೊಡ್ಲಿಕ್ಕೆ ನಾನ್ ಪ್ರಯತ್ನ ಪಡ್ತೀನಿ. ಅಂದಹಾಗೆ challenging star darshan ಮತ್ತೆ D53 team ಕಡೆಯಿಂದ ಕ್ರಿಸ್ಮಸ್ ಗಿಫ್ಟ್ ಹೇಗಿತ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.